ಹಾಯ್, ನಮಸ್ತೆ. ಈ ವಿಡಿಯೋದಲ್ಲಿ ಹೆರಳೆಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ನಾನು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ಎರಡು ಎಳ್ಳಿಕಾಯಿನ ಯೂಸ್ ಮಾಡ್ತಾಯಿದ್ದೀನಿ ಹೆರಳೆಕಾಯಿ ಚಿತ್ರಾನ್ನಕ್ಕೆ. ಸೊ ಹಾಗಾಗಿ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಈ ಎಳ್ಳಿಕಾಯಲ್ಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ಇದು ಪಿತ್ತಕ್ಕೆ ತುಂಬ ಒಳ್ಳೆಯದು. ಲೈಕ್ ಇವಾಗ ಸಪೋಸ್ ಪಿತ್ತ ಜಾಸ್ತಿ ಆದರೆ ವಾಮಿಟಿಂಗ್ ಆಗೋದು ಆ ಥರ ಎಲ್ಲ ಆಗುತ್ತಲ್ಲ, ಹುಳಿ ಹುಳಿ ವಾಮಿಟ್ ಆಗೋದು ಆ ಥರ ಬರುತ್ತಲ್ಲ, ಸೊ ಆ ಅದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಸೊ ಫ್ರೀಕ್ವೆಂಟಾಗಿ ಇದನ್ನು ಯೂಸ್ ಮಾಡೋದ್ರಿಂದ ಹೆಲ್ತ್ಗೆ ಸಾಕಷ್ಟು ಬೆನಿಫಿಟ್ಸ್ ಇದೆ. ಹಾಗೆ ಇದ್ರದ್ದು ಟೇಸ್ಟ್ ತುಂಬ ಹುಳಿ ಇರುತ್ತೆ. ಬಟ್ ಈ ಥರ ಚಿತ್ರಾನ್ನ ಮಾಡ್ಕೊಂಡು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಈ ರಸನೆಲ್ಲ ಇವಾಗ ತೆಗ್ದಿಟ್ಕೊಂಡು ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಆಗೋಯ್ತು, ಇನ್ನೊಂದು ಮಾಡಿದ್ರೆ ಸೊ ಎಲ್ಲ ರಸ ರೆಡಿ ಆಗಿರುತ್ತೆ. ಸೊ ಜೊತೆಗೆ ಏನಂತಂದರೆ ಈ ಎಳ್ಳಿಕಾಯಿಂದ ಉಪ್ಪಿನಕಾಯಿ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಕೆಲವರು ಡ್ರೈ ಉಪ್ಪಿನಕಾಯಿ ಮಾಡ್ತಾರೆ, ನಿಮಗೆ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ನಾರ್ಮಲಿ ಉಪ್ಪಿನಕಾಯಿ ಅಂತಂದರೆ ಅದಕ್ಕೆ ಸ್ವಲ್ಪ ಲೈಕ್ ರಸ ಥರ ಎಲ್ಲ ಬರುತ್ತಲ್ವ, ಉಪ್ಪು ಹುಳಿ ಹಾಗೆ ಖಾರದ ಪುಡಿ ಹಾಕಿರೋದು. ಬಟ್ ಇದನ್ನು ಡ್ರೈ ಆಗಿ ಕೂಡ ಉಪ್ಪಿನಕಾಯಿ ಮಾಡ್ತಾರೆ, ಅದಂತೂ ತುಂಬ ಚೆನ್ನಾಗಿರುತ್ತೆ. ರಸಮ್ಗಾಗಿರ್ಬೋದು, ಬೇಳೆ ಸಾರು ಜೊತೆ ಎಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಉಪ್ಪಿನಕಾಯಿ ಕೂಡ. ಸೊ ಇಲ್ಲಿ ಇದು ರೆಡಿ ಆಗಿದೆ. ಇವಾಗ ನೀವು ನೋಡ್ಬೋದು, ನಾನು ಅಷ್ಟು ಎಳ್ಳಿಕಾಯ್ದು ರಸ ತೆಗೆದಿಟ್ಕೊಂಡಿದ್ದೀನಿ. ಸೊ ಇವಾಗ ಇದರಲ್ಲಿರೋ ಬೀಜಗಳನ್ನ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ, because ಬೀಜ ಹಾಕಿದ್ರೆ ಕಹಿ ಬಂದುಬಿಡುತ್ತೆ, ಅದಕ್ಕೋಸ್ಕರ. ಸೊ ಇದನ್ನು ಸಪ್ರೇಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಸೊ ಇವಾಗ ನೀವು ನೋಡ್ಬೋದು, ನಾನಿದು ಬೀಜನೆಲ್ಲ ತೆಗೆದು ಸಪ್ರ ಬರೀ ರಸ ಮಾತ್ರ ಇಟ್ಕೊಂಡಿದ್ದೀನಿ. ಸೊ ಇವಾಗ ಈ ರಸಕ್ಕೆ ಏನೇನೆಲ್ಲ ಆ್ಯಡ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಖಾರ ಎಷ್ಟು ಬೇಕಷ್ಟು, ಹಾಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೀವು ಬೇಕಾದರೆ ಆಮೇಲೆ ಕೂಡ ಟೇಸ್ಟ್ ಮಾಡಿ ಅಡ್ಜಸ್ಟ್ ಮಾಡ್ಬೋದು. ಜೊತೆಗೆ ನಾನಿಲ್ಲಿ ಪೌಡರ್ಡ್ ಜಾಜರಿ ಅಂದರೆ ಪುಡಿ ಬೆಲ್ಲನ ತೆಗೆದಿಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಂಡಿದ್ದೀನಿ ಕೂಡ. ಸೊ ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಒಗ್ಗರಣೆ ಕೊಡೋಣ. ಸೊ ಮೊದಲಿಗೆ ಒಂದು ಕಡಾಯಿನಲ್ಲಿ ಸೊ ಒಂದು ಒನ್ ಟೇ one one and half table ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಕಡಲೆಬೇಳೆ, ಜೊತೆಗೆ ಇನ್ನೇನೋ ಇದು ಕರಿಬೇವು ಹೂವು ತಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋ ಅಂಥ ಕರಿಬೇವು ಹೂವನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಪಟ್ಪಟ ಅಂತ ಅನ್ಬೇಕು. ಇವಾಗ ಕರಿಬೇವು ಹೂವು ಸೇರಿಸ್ಕೊಂಡೆ. ಸಾಸಿವೆ ಎಲ್ಲ ನಾವು ಹಾಕಿದ್ವಲ್ಲ, ಸೊ ಚೆನ್ನಾಗಿ ಪಟ್ಪಟ ಅಂತಂದರೆ ಕಹಿ ಬರಲ್ಲ ಆವಾಗ. ಹಾಗೆ ಸಾಸಿವೆ ಕೂಡ ತುಂಬ ಮೈಗೆ ಗಟ್ಟಿ ಅಂತ ಹೇಳ್ತಾರೆ ಸಾಸಿವೆ ಯೂಸ್ ಮಾಡೋದ್ರಿಂದ. ಸೊ ಇವಾಗ ನೀವು ನೋಡ್ಬೋದು, ನಾನು ಏನಾದರೂ ರಸ ರೆಡಿ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಇವಾಗ ಅಂದ್ಕೊಳ್ಬೋದು, ಈ ಥರ ನಾವು ಮಾಡಿದ್ರೆ ಅದು ತಿಕ್ನೆಸ್ ಬರುತ್ತಾ ಇಲ್ಲ ಗಟ್ಟಿ ಗೊಜ್ಜು ಥರ ಆಗುತ್ತಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಆಗುತ್ತೆ. ಸೊ ಇದು ಸ್ವಲ್ಪ ಚೆನ್ನಾಗಿ ಕುಕ್ ಆಗಬೇಕು. ಕುಕ್ ಇನ್ the sense ಚೆನ್ನಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆದರೆ ಅದು ಗಟ್ಟಿ ಬರುತ್ತೆ. ಸೊ ನಾನಿಲ್ಲಿ ಸ್ಟೀಲ್ದು ಕಡಾಯಿ ಇಟ್ಟಿರೋದ್ರಿಂದ ಇದನ್ನು ಸ್ವಲ್ಪ ಅವಾಗವಾಗ ಸ್ಟಿರ್ ಮಾಡ್ತಾಯಿರ್ತೀನಿ. ಜಸ್ಟ್ ಅದೇನು ತಳ ಹಿಡಿಯಲ್ಲ, ಬಟ್ ಆದರೂ ಸ್ಟೀಲ್ದು ಇಟ್ಟಿದ್ದು ಇಟ್ಟ ಮೇಲೆ ಭಯ ಇರುತ್ತಲ್ವ, ಆಮೇಲೆ ತಳ ಎಲ್ಲಿ ಹಿಡಿದು ಬಿಡುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಇದನ್ನು ಅವಾಗವಾಗ ಸ್ಟಿರ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಏನಪ್ಪ ನಾನಿಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ನಾನು ಜಾಬ್ ಮಾಡಬೇಕಾದ್ರೆ <laughs> ನನ್ನ ಫ್ರೆಂಡ್ ಒಬ್ಳಿದ್ಲು. So friend in the sense she was working in other branch. So every day ನಮ್ಮದು ಕಾನ್ ಕಾಲಲ್ಲಿ ಕಾನ್ವರ್ಸೇಷನ್ಸ್ ಆಗ್ತಾಯಿತ್ತು. ಸೊ ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂತಂದರೆ ಫ್ರೀಕ್ವೆಂಟಾಗಿ ಮಾಡ್ತಾಯಿದ್ರು ಹೆರಳೆಕಾಯಿ ಚಿತ್ರಾನ್ನ ಆವಾಗ. ಸೊ ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ, ಬಟ್ ಅವಳು ಯಾವಾಗ ಫೋನ್ ಮಾಡಿದ್ರೂ ನಮ್ಮಮ್ಮ ಮಾಡ್ತಾಯಿದ್ದಿದ್ದೇ ಹೆರಳೆಕಾಯಿ ಚಿತ್ರಾನ್ನ, ನಾನು ಹೇಳ್ತಾ ಇದ್ದಿದ್ದು ಹೆರಳೆಕಾಯಿ ಚಿತ್ರಾನ್ನ. ಅದು ಹೆಂಗೆ ಅಂತ ಗೊತ್ತಿಲ್ಲ, ಅವಳು ಯಾವ ಫೋನ್ ಮಾಡಿದಾಗಲೆಲ್ಲ ನಾನು ಏನಾದರೂ ಅವಳು ಏನು ಬ್ರೇಕ್ಫಾಸ್ಟ್ ಅಂತಂದರೆ ನಾನು ಹೆರಳೆಕಾಯಿ ಚಿತ್ರಾನ್ನ ಅಂತ ಹೇಳ್ತಾಯಿದ್ದೆ. Because ಅದು ಮಾಡಿ ಕೊಟ್ಟು ಕಳಿಸ್ತಾಯಿದ್ರು ನಮ್ಮಮ್ಮ. ಸೊ ಅವಳು ಯಾವಾಗಲೂ ಹೇಳೋದು, ನಿಮ್ಮ ಮನೇಲಿ ಹೆರಳೆಕಾಯಿ ಚಿತ್ರಾನ್ನ ಬಿಟ್ಟರೆ ಬೇರೆ ಬ್ರೇಕ್ಫಾಸ್ಟೇ ಮಾಡಲ್ವಾ ಅಂತ ಅಂದ್ಬಿಟ್ಟು ಆ ಥರ. Because ನಮ್ಮಮ್ಮ ಮೈಗೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಇದನ್ನು ತುಂಬ ಫ್ರೀಕ್ವೆಂಟಾಗಿ ಮಾಡ್ತಾಯಿದ್ರು. ಆ್ಯಂಡ್ ಇವನ್ ನಮಗೂ ತುಂಬ ಇಷ್ಟ ಆಗೋದು ಇದರ ಟೇಸ್ಟ್. ಒಂಥರ ಸ್ವಲ್ಪ ಪುಳಿಯೋಗರೆ ಟೇಸ್ಟ್ ಕೂಡ ಬರುತ್ತಿದ್ದು. ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರ್ತಿತ್ತು ಅದು. ಹಾಗಾಗಿ ಸಪೋಸ್ ಅವಳೇನಾದರೂ ಈ ವಿಡಿಯೋ ನೋಡಿದ್ರೆ ಡೆಫಿನೆಟಾಗಿ ನನಗೆ ಮತ್ತೆ ಕಾಲ್ ಮಾಡಿ ಹೇಳ್ತಾಳೆ, ನೀನು ಕಲ್ತ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಾಳೆ ಇವಾಗ. ಸೊ ಇವಾಗ ನೀವು ನೋಡ್ಬೋದು, ಚೆನ್ನಾಗಿ ಕುದೀತಾ ಇರೋ ಟೈಮಲ್ಲಿ ನಾನು ಜೀರಿಗೆ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಜೀರಿಗೆ ಪೌಡರ್ ಹಾಕಿ ಚೆನ್ನಾಗಿ ಕುದಿಸಿ ನಾನಿಲ್ಲಿ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು ಚೆನ್ನಾಗಿ ತಿಕ್ನೆಸ್ ಬಂದಿದೆ. ಹಾಗೆ ಇದನ್ನು ನಾನು ಒಂದು ಕಪ್ಪಲ್ಲಿ ಫಸ್ಟ್ ಒಂಚೂರು ತೆಗ್ದಿಟ್ಕೊಳ್ತಾ ಇದ್ದೀನಿ. ತೆಗ್ದಿಟ್ಕೊಂಡು ಸ್ವಲ್ಪ ರೈಸ್ ಹಾಕಿ ಕಲಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಬೇಕು ಅಂತಂದರೆ ನೀವು ಸ್ವಲ್ಪ ಟೇಸ್ಟ್ ಮಾಡಿ, ಉಪ್ಪು ಹಾಗೆ ಸ್ವಲ್ಪ ಏನಾದರೂ ಬೆಲ್ಲ ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಬೋದು. ಸೊ ನಾನಿವಾಗ ಟೇಸ್ಟ್ ನೋಡಿದ್ದೀನಿ, ಕರೆಕ್ಟಾಗಿದೆ. ಹಾಗಾಗಿ ಸ್ವಲ್ಪ ರೈಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ. ಸೊ ರೈಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಬೇಕು ಅಂತಂದರೆ ನೀವು ಇದಕ್ಕೆ ಇದು ಏನದು ಕೊರಿಯಂಡರ್ ಕೊತ್ತಂಬರಿ ಸೊಪ್ಪನ್ನ ಕೂಡ ನೀವು ಹಾಕ್ಕೊಂಡು ಈ ಟೈಮಲ್ಲಿ ಕಲಿಸ್ಕೊಳ್ಬೋದು. ಬಟ್ ನನಗೆ ಇದಕ್ಕೆ ಮಾತ್ರ ಕೊತ್ತಂಬರಿ ಸೊಪ್ಪು ಇಷ್ಟ ಆಗಲ್ಲ, ಅದು ಯಾಕಂತ ಗೊತ್ತಿಲ್ಲ. ಹಾಗಾಗಿ ನಾನು ಈ ಥರ ಪ್ಲೇನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ರೆಡಿ ಆಗಿದೆ. ಇವಾಗ ಇವಾಗ ಇದನ್ನು ಒಂದು ಸರ್ವಿಂಗ್ ಬೌಲ್ನಲ್ಲಿ ಸರ್ವ್ ಮಾಡೋಣ. ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಓಕೆ, ತುಪ್ಪನ ಬೇಕಾದರೆ ನೀವು ಇದೇ ಟೈಮಲ್ಲಿ ಆ್ಯಡ್ ಮಾಡಿ ಕಲಿಸ್ಕೊಳ್ಬೋದು. ಸೊ ಇವಾಗ ಸರ್ವಿಂಗ್ ಬೌಲ್ನಲ್ಲಿ ಹಾಕಿಟ್ಟಿದ್ದೀನಿ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೂಡ. ಸೊ ಇದಕ್ಕೆ ನಾನು ಮೇಲ್ಗಡೆ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ರುಚಿಕರವಾದ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಹೆರಳೆಕಾಯಿ ಚಿತ್ರಾನ್ನ ರೆಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.